ಎಲ್ರಿಗೂ ನಮಸ್ಕಾರ, welcome back to my channel. ಮೊನ್ನೆ ನಾನು ಏನು ಸೀರೆ ವ್ಲಾಗ್ ಹಾಕಿದ್ನಲ್ಲ, ತುಂಬ ರೆಸ್ಪಾನ್ಸ್ ಬಂತು. ನಾನು ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಳಗನ ನನ್ನ ಹತ್ರ ಇರೋ ಸೀರೆ ಸ್ಟಾಕ್ ಎಲ್ಲ ಖಾಲಿ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ಸೀರೆ ಖಾಲಿ ಆಗ್ತಾವು. ಮತ್ತು ಯಾವುದೇ ಬಿಸ್ನೆಸ್ ಮಾಡಿದಾಗ ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ಒಂಥರ ಭಯ ಅನ್ನೋದು ಇದ್ದೇ ಇರ್ತೈತಿ, ಯಾವ ಥರ ರೆಸ್ಪಾನ್ಸ್ ಬರ್ತೈತಿ ಏನಂತೇಳಿ. ಸೊ ನನಗೂ ಕೂಡ ಅದೇ ಥರ ಇತ್ತು. ಶುರು ಮಾಡೋವಾಗ ಒಂಥರ ಇತ್ತು ಭಯ, ಮತ್ತು ಶುರು ಮಾಡಿದ್ಮೇಲೆ ಹೆಂಗೆ ರೆಸ್ಪಾನ್ಸು ಏನು ಅನ್ನೋ ಥರನೂ ಇತ್ತು. ನಿಜವಾಗ್ಲೂ ಖುಷಿ ಆಯಿತು ನಿಮ್ಮೆಲ್ಲರ ರೆಸ್ಪಾನ್ಸು, ಜೊತೆಗೆ ನಿಮ್ಮೆಲ್ಲರ ಸಪೋರ್ಟು ಕೂಡ ಹಾಗೆ ಇತ್ತು. ನನ್ನ ತುಂಬ ಜನ ನನಗೆ ವಿಶಸ್ ಕೂಡ ಕಳಿಸಿದ್ರಿ. ನಿಮ್ಮೆಲ್ಲರ ವಿಶಸ್ಗೂ ಏನು ಹೇಳಿದ್ರು ಕಮ್ಮಿನೇ ಹೇಳ್ಬೋದು, ಅಷ್ಟು ಪ್ರೀತಿಯಿಂದ ನನಗೆ ನಿಮ್ಮ ವಿಶಸ್ನ ಕಮೆಂಟ್ ಮಾಡಿದ್ರಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಎಲ್ಲ ಸೀರೆ ಕೂಡ ಎಲ್ಲರೂ ಪ್ರತಿಯೊಬ್ಬರು ಕೇಳಿದರು. ಮತ್ತು ಅದರೊಳಗೆ ಏನಂದ್ರೆ ಕೆಲವೊಂದು ಕಲರ್ಸ್ ಒಳಗಂತೂ ಈ ಮೆಂತ್ಯ ಎಲ್ಲೋ ಮತ್ತು ಲೈಟ್ ಗ್ರೀನ್ಗೆ ಡಾರ್ಕ್ ಗ್ರೀನು, ಈ ಸೆಮಿ ಕ್ರೇಪ್ ಸಿಲ್ಕ್ ಒಳಗೆ ಏನು ಬಂದಿತ್ತಲ್ಲ ಮೈಸೂರು ಸಿಲ್ಕ್ ಒಳಗೆ, ಅದ್ರೊಳಗಂತೂ ಕಾಂಬಿನೇಷನ್ ಭಾಳ ಜನ ಕೇಳಿದರು. ಆದರೆ ಎಲ್ಲ ಸ್ಟಾಕ್ ಖಾಲಿಯಾಗಿತ್ತು. ಅದೇ ಕಲರ್ನ ಭಾಳ ಜನ ಇಷ್ಟಪಟ್ಟರು. ಮತ್ತು ಇವತ್ತು ಕೂಡ ನಾನು ಮತ್ತೆ ಎಕ್ಸ್ಟ್ರಾ ತರಿಸಿ ಕೂಡ ಕಳಿಸ್ಕೊಟ್ಟಿದ್ದೇನೆ. ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಹೇಳಿದ್ದೀರಿ. ಖಂಡಿತ ಮುಂದಿನ ದಿನಗಳಲ್ಲಿ ನಿಮಗೆಲ್ರಿಗೂ ನಿಮ್ಗೆ ಇಷ್ಟಪಟ್ಟಿರುವಂತಹ ಸೀರೆಗಳನ್ನ ನಾನು ನಿಮಗೆ ತರಿಸಿಕೊಡೋಕ್ಕೆ ಟ್ರೈ ಮಾಡ್ತೇನೆ. ಈಗ ಆಲ್ರೆಡಿ ಕೆಲವೊಂದಿಷ್ಟು ನಾನು ಹೊಸ ಹೊಸ ವೆರೈಟೀಸ್ನ ತರಿಸಿದ್ದೇನೆ. ಸೆಮಿ ಕ್ರೇಪ್ ಒಳಗನ ತರಿಸೇನಿ. ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಒಳಗೆ ಈಗ ಟ್ರೆಂಡಿಂಗ್ ಇರೋದ್ರಿಂದ ಅವನ್ನ ತರಿಸಿದ್ದೇನೆ. ಅದ್ರೊಳಗೂ ಬೇರೆ ಬೇರೆ ಪ್ಯಾಟರ್ನ್ಸ್ ಹೇಳಿದ್ರಿ. ಸೊ ಬರ್ರೀಗ ನೋಡೋಣ ಯಾವ್ಯಾವ ಸೀರೆ ತರಿಸೇನಿ, ಎಷ್ಟೆಷ್ಟು ಪ್ರೈಸ್ ಅಂತ ಹೇಳಿ.
ಹಾಗೆ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಕೆಲವೊಂದು ಟ್ರೆಂಡಿಂಗಲ್ಲಿರುವಂಥದ್ದು ಕೆಲವೊಂದು ಚೆಕ್ಸ್ ಪ್ಯಾಟರ್ನ್ ಒಳಗೆ ತರಿಸ್ರಿ ಅಂತಾನು ಕಮೆಂಟ್ ಮಾಡಿದ್ರಿ. ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ಸ್ ಒಳಗೆ ಭಾಳ ಅಂದ್ರೆ ಭಾಳ ವೆರೈಟೀಸ್ ಅದಾವು. ನಾನೀಗ ಎರಡು ಟ್ರೆಂಡಿಂಗ್ ಒಳಗಿರುವಂತಹ ಸ್ಯಾರೀಸ್ನ ತರಿಸಿದ್ದೇನೆ. ಒಂದು ಇದೇ ಥರ ತರಿಸ್ರಿ ಅಂತ ಹೇಳಿದ್ರಿ, ಇನ್ನೊಂದು ಟ್ರೆಂಡಿಂಗ್ ಒಳಗಿರುವಂಥ ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ತರಿಸಿದೆ ನಾನು. ಸೊ ಈಗ ಮೊದಲೇದು ಯಾವ ಥರ ಐತೆ ಅಂತ ತೋರಿಸ್ತೇನೆ ಬರ್ರಿ. ನೋಡ್ರಿ, ನಾನು ಫಸ್ಟು ಚೆಕ್ಸ್ ಪ್ಯಾಟರ್ನ್ ಒಳಗೆ ತರ್ಸೇನಿ. ಅದಕ್ಕೆ ಈ ರೀತಿ ಬ್ಲೌಸ್ ಕೂಡ ಕೊಟ್ಟಾರು ವಿತ್ ಬ್ಲೌಸು. ಅದಕ್ಕೆ ನೋಡ್ರಿ ಈ ರೀತಿ ಸ್ಯಾರಿ ಬರ್ತೈತಿ. ಅಟ್ರಾಕ್ಟಿವ್ ಒಳಗೆ ಐತಿ ರೆಡ್ ಕಲರು, ಬ್ಲಡ್ ರೆಡ್ ಅಂತಾರಲ್ಲ ಆ ಕಲರ್ ಒಳಗೈತಿ. ಚೆಕ್ಸ್ ಪ್ಯಾಟರ್ನು ಭಾಳ ಜನ ಕೇಳಿದ್ರಿ ಪ್ಲೇನ್ ಒಳಗೆ ಬೇಡ ಅಂದ್ರೆ, ಕೆಲವೊಬ್ಬರಿಗೆ ಪ್ಲೇನ್ ಒಳಗೆ ಇಷ್ಟ ಆದ್ರೆ ಕೆಲವೊಬ್ಬರಿಗೆ ಚೆಕ್ಸ್ ಪ್ಯಾಟರ್ನ್ ಒಳಗೆ ಇಷ್ಟ ಆಗ್ತಾವು. ಸೊ ನೋಡ್ರಿ, ಇದು ಟ್ರೆಂಡಿಂಗ್ ಒಳಗಿರುವಂತಹ ಸೆಮಿ ಕ್ರೇಪ್ ಮೈಸೂರು ಸಿಲ್ಕು ಈ ರೀತಿ ಐತಿ. ಒಂಥರ ರಿಚ್ ಲುಕ್ ಅಂತ ಹೇಳ್ಬೋದು. ನೀವು ಫಂಕ್ಷನ್ ವೇರ್ಗೆಲ್ಲ ಹಾಕಿದಾಗಂತೂ ಅಗ್ದಿ ಲುಕ್ ಅಂತೂ ಸೂಪರಾಗಿ ಕಾಣ್ತೈತಿ. ಮತ್ತು ಬ್ಲೌಸ್ಗೆ ಅಂತೂ ಆಲ್ರೆಡಿ ಒಂದು ಗ್ರ್ಯಾಂಡ್ ಆಗಿರೋ ಬ್ಲೌಸೇ ಬಂದೈತಿ, ಹಾಗಾಗಿ ನೀವು ಏನು ವರ್ಕ್ ಮಾಡಿಸೋ ಅವಶ್ಯಕತೆನೂ ಇಲ್ಲ. ನಾನು ಇದನ್ನ ಓಪನ್ ಮಾಡಿ ತೋರಿಸ್ತೇನೆ ನೋಡ್ರಿ, ಈ ರೀತಿ ಐತಿ. ಒಳಗಡೆ ಫುಲ್ ಎಲ್ಲ ಚೆಕ್ಸ್ ಪ್ಯಾಟರ್ನ ಬಂದೈತಿ.
ಮತ್ತು ಸೆರಗು ನೋಡ್ರಿ, ಸೆರಗು ಎಷ್ಟು ಗ್ರ್ಯಾಂಡ್ ಆಗೈತೆ ಅಂತ ಹೇಳಿ ಅಟ್ರಾಕ್ಟಿವ್ ಆಗಿರ್ತೈತಿ. ಯಾರ್ಯಾರು ಚೆಕ್ಸ್ ಒಳಗೆ ಇಷ್ಟಪಡ್ತೀರಲ್ಲ ಬೇಗ ಬೇಗ ಬುಕ್ ಮಾಡ್ಕೋರಿ. ಇದ್ರೊಳಗೆ ಕಲರ್ಸ್ ಕೂಡ ತರಿಸಿದೆ ನಾನು. ಇದ್ರ ಪ್ರೈಸು ಸಾವಿರದ ಆರುನೂರ ಐವತ್ತು. ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾನು ನಿಮಗೆ ಆರಾಮಾಗಿ ಕಳಿಸ್ಕೊಡ್ತೀನಿ. ನೋಡ್ರಿ ಕಲರು, ಯಾರ್ಯಾರು ಚೆಕ್ಸ್ ಪ್ಯಾಟರ್ನ್ ಒಳಗೆ ಇಷ್ಟಪಡತ್ತಿದ್ರಲ್ಲ ಆರಾಮಾಗಿ ಬೈ ಮಾಡ್ಬೋದು. ಕ್ವಾಲಿಟಿ ಬಗ್ಗೆ ಅಂತೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ನಾನೇ ಖುದ್ದಾಗಿ ಕ್ವಾಲಿಟಿ ಎಲ್ಲ ಸೆಲೆಕ್ಟ್ ಮಾಡ್ತಾ ಇರೋದು. ಸೊ ಇನ್ನೂ ಕಲೆಕ್ಷನ್ಸ್ ಅದಾವು, ಕಲರ್ಸ್ ಎಲ್ಲ ತೋರಿಸ್ತೇನೆ. ನೆಕ್ಸ್ಟ್ ಕಲರ್ ನೋಡ್ರಿ, ಬಾಟಲ್ ಗ್ರೀನ್. ಎಲ್ಲದಕ್ಕೂ ಬ್ಲೌಸ್ ಪೀಸ್ ಬಂದಾವು, ನೋ ಟೆನ್ಷನ್. ಗ್ರ್ಯಾಂಡ್ ಆಗಿರೋ ಬ್ಲೌಸ್ ಪೀಸ್ ಬಂದಾವು. ಈಗ ಬಾಟಲ್ ಗ್ರೀನ್ ಒಳಗೆ ಬಂದೈತೆ ನೋಡ್ರಿ. ಸೇಮ್ ಎಲ್ಲ ಫುಲ್ ಏನು ನಾನು ಫಸ್ಟ್ ಸ್ಯಾರಿ ತೋರಿಸಿದ್ನಲ್ಲ ರೆಡ್ ಕಲರ್ ಒಳಗೆ, ಅದೇ ಥರ ಇದು ಕೂಡ ನೋಡ್ರಿ. ಉಟ್ಕೊಂಡಾಗಂತೂ ಚಂದ ಕಾಣ್ತಾವು. ನೀವು ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಒಳಗೆ ಯಾವುದೇ ಸೀರೆ ತಗೋರಿ, ಉಟ್ಕೊಂಡಾಗಂತೂ ರಿಚ್ ಅನ್ಸೇ ಅನ್ನಿಸ್ತಾವು. ಅಗದಿ ಟ್ರೆಂಡಿಂಗ್ ಒಳಗೆ ಅದಾವ ಎಲ್ಲ ಸೀರೆನು. ಸೊ ನೋಡ್ರಿ, ಫುಲ್ ರಿಚ್ಚು. ಯಾವುದೇ ಸೀರೆ ಉಟ್ಕೋರಿ, ಪ್ರತಿಯೊಂದು ಗ್ರ್ಯಾಂಡ್ ಲುಕ್ಕೇ ಬರ್ತಾವು. ಯಾರಿಗೆ ಈ ಸೀರೆ ಇಷ್ಟ ಆಕತ್ತಲ್ಲ ವಾಟ್ಸಪ್ನೊಳಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಸಾವಿರದ ಆರುನೂರ ಐವತ್ತು. ಕಲರ್ ನೋಡ್ರಿ ಈ ರೀತಿ ಐತಿ. ಸೇಮ್ ಕಲರ್ ಅಷ್ಟೇ ಚೇಂಜು, ಉಳ್ದಿರೋ ಪ್ಯಾಟರ್ನ್ ಎಲ್ಲ ಸೇಮ್ ಬರ್ತೈತೆ ನೋಡ್ರಿ. ಈ ಕಲರ್ ಒಳಗೆ ಒಂದೈತಿ, ಪರ್ಪಲ್ ಒಳಗೆ. ಒಂದಕ್ಕಿಂತ ಒಂದು ಚಂದ ಕಲರ್ ಅದಾವ ನೋಡ್ರಿ ಇದ್ರೊಳಗೆ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈ ಕಲರ್ ಒಳಗೆ ಒಂದೈತಿ. ಎಲ್ಲ ಕಲರ್ ಕಲರ್ ಅದಾವು, ಯಾವ ಕಲರ್ ಬೇಕೋ ತಗೋರಿ. ವೆರೈಟಿ ವೆರೈಟಿ ಕಲರ್ ತಂದೇನಿ. ಒಬ್ರಿಗೆ ಒಂದು ಕಲರ್ ಅಷ್ಟು ಇಷ್ಟ ಆದ್ರೆ ಇನ್ನೊಬ್ರಿಗೆ ಒಂದು ಕಲರ್ ಇಷ್ಟ ಆಗಿ ಆಗ್ತೈತಿ. ಸೊ ಮದುವೆ ಫಂಕ್ಷನ್ಗಂತೂ ಅಗ್ದಿ ರಿಚ್ ಲುಕ್ ಕೊಡ್ತಾವು. ಸೇಮ್ ಪ್ಯಾಟರ್ನು, ಕಲರ್ ಅಷ್ಟೇ ಚೇಂಜು. ಸೊ ಹಾಗಾಗಿ ಡೀಟೇಲಾಗಿ ಏನು ನಾನು ತೋರ್ಸತ್ತಿಲ್ಲ. ಸ್ಕ್ರೀನ್ಶಾಟ್ ತಗೋರಿ, ವಾಟ್ಸಪ್ ಕಳಿಸ್ರಿ. ನೆಕ್ಸ್ಟ್ ನೋಡ್ರಿ, ಈ ಕಲರ್ ಒಳಗೊಂದೈತಿ. ಎಲ್ರಿಗೂ ಇಷ್ಟ ಆಗುವಂಥ ಕಲರ್ಸ್ನೇ ನಾನು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದಿರ್ತೇನೆ ಯಾವಾಗಲೂ. ಕೆಲವರಿಗೆಲ್ಲ ಆನ್ಲೈನಾಗ ತರಿಸ್ತೇವೆ, ಹೆಂಗಿರ್ತೈತೇನೋ, ಕ್ವಾಲಿಟಿ ಹೆಂಗಿರ್ತೈತೇನೋ, ನಾವು ಮುಟ್ಟಿ ನೋಡಿರೋದಿಲ್ಲ ಅಂತ ಒಂದು ಡೌಟ್ ಇದ್ದೇ ಇರ್ತೈತಿ. ಸೊ ಆ ಥರ ಏನು ಟೆನ್ಷನ್ ಬೇಡ. ನಾನು ಖುದ್ದಾಗಿ ಕ್ವಾಲಿಟಿ ಆಗಲಿ ಪ್ರತಿಯೊಂದನ್ನು ನೋಡಿನೇ ನಾನು ತೊಗೊಳೋದ್ರಿಂದ ಮೇನ್ ಇಂಟೆನ್ಷನ್ ಏನಂದರೆ ನಿಮಗೆ ಖುಷಿ ಆಗಬೇಕಷ್ಟೇ ಮೇನ್ ಇಂಟೆನ್ಷನ್ನು. ಹಾಗಾಗಿ ಯಾವುದೇ ಟೆನ್ಷನ್ ಬೇಡ, ಆರಾಮಾಗಿ ನೀವು ಬೈ ಮಾಡ್ಬೋದು. ಈ ಕಲರ್ ಒಳಗೆ ಯಾರಿಗೆ ಇಷ್ಟ ಆಕತ್ತಲ್ಲ ನನಗೆ ಸ್ಕ್ರೀನ್ಶಾಟ್ ಮಾಡಿರಿ ಇದನ್ನು ಕೂಡ ವಾಟ್ಸಪ್ದಾಗ. ನೆಕ್ಸ್ಟ್ ಪ್ಯಾಟರ್ನ್ ಅಂತೂ ಅಗದಿ ಸಖತ್ತಾಗೈತಿ. ಈಗ ಟ್ರೆಂಡಿಂಗ್ ಒಳಗೆ ಇರುವಂತಹ ಕಲರ್ ಒಳಗನ ತರಿಸಿದೇನಿ. ಭಾಳ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ರಿ, ಮತ್ತು ವಾಟ್ಸಪ್ ಒಳಗೆ ಮೆಸೇಜ್ ಕೂಡ ಮಾಡಿದ್ರಿ, ಈ ಥರ ಸ್ಯಾರಿ ತರಿಸ್ರಿ, ನಾವು ತಗೋತೇವೆ ತಗೋತೇವೆ ಅಂತ ಹೇಳಿ. ಸೊ ಹಾಗಾಗಿ ನೀವು ಹೇಳಿರುವಂತಹ mango border semi crepe Mysore silk ಒಳಗೆ ನೋಡ್ರಿ, ಬ್ಲೂ ಕಲರ್ ಒಳಗೆ ತರಿಸಿದೇನಿ. ಅಟ್ರಾಕ್ಟಿವ್ ಕಲರ್ ಅಂತ ಹೇಳ್ಬೋದು. ಸೆಮಿ ಕ್ರೇಪ್ ಸಿಲ್ಕ್ ಒಳಗೆ ಮ್ಯಾಂಗೋ ಬಾರ್ಡ್ರ್ ಒಳಗೆ ತರಿಸ್ರಿ ಅಂತ ಸಿಕ್ಕಾಪಟ್ಟೆ ಜನ ಹೇಳಿದ್ದಕ್ಕೋಸ್ಕರ ಇವತ್ತು ಸ್ಪೆಷಲ್ ಆಗಿ ಅವರಿಗೋಸ್ಕರ ತರ್ಸೇನು ನೋಡ್ರಿ. ಹಾಗೆ ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಸೀರೆನ ಓಪನ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಐತಂತ. ನೋಡ್ರಿ, ಸೆರಗು ಎಷ್ಟು ರಿಚ್ ಆಗಿ ಬಂದತಿ, ಸಖತ್ತಾಗಿ ಬಂದತಿ ಸೆರಗು. ಇದ್ರ ಪ್ರೈಸು ಸಾವಿರದ ಎರಡು ನೂರು ರೂಪಾಯಿ. ಯಾವುದೇ ಸೀರೆ ತೊಗೊಂಡ್ರು ಕೂಡ ಡೆಲಿವರಿ ಚಾರ್ಜಸ್ ಅಂತೂ ಇರೋದಿಲ್ಲ. ಪಲ್ಲು ಅಂತೂ ಗ್ರ್ಯಾಂಡಾಗಿ ಬಂದೈತಿ ಸಖತ್ತಾಗಿ. ಕೆಲವೊಬ್ಬರಿಗೆ ಅರ್ವಿ ಕ್ವಾಲಿಟಿ ಹೆಂಗಿರ್ತೈತಪ್ಪ ಅನ್ನೋ ಯೋಚನೆ ಇರ್ತೈತಿ, ಏನೂ ಟೆನ್ಷನ್ ಬೇಡ, ಬಟ್ಟೆ ಕ್ವಾಲಿಟಿ ಅಂತೂ ಸಖತ್ತಾಗಿ ಐತಿ. ನಿಮ್ಗೆ ನೋಡಿದ್ರೇ ಗೊತ್ತಾಗತ್ತಿರ್ಬೋದು ಎಷ್ಟು ಎಲಿಗೆಂಟಾಗಿ ಕಾಣಿಸ್ತದ ಕಾಣ್ಸಕತ್ತೈತಿ ಅಂತ ಹೇಳಿ. ಸೊ ಸೆರಗು ಈ ಥರ ಐತಿ. ಮತ್ತು ಬ್ಲೌಸು ಸೇಮ್ ರನ್ನಿಂಗ್ ಒಳಗೆ ಬರ್ತೈತಿ ಇದ್ರೊಳಗೆ ಬ್ಲೌಸು, ಅದೇ ಟ್ರೆಂಡಿಂಗು. ಈ ಸೀರೆ ಪ್ರೈಸು ಸಾವಿರದ ಎರಡು ನೂರು ರೂಪಾಯಿ. ಹಾಗೆ friends, semi crepe Mysuru silk ಒಳಗೆ ನಾನು ಇದೇ ಕಲರ್ ಒಳಗೆ ಬ್ಲೂ ಕಲರ್ ಒಳಗನ ತುಂಬ ಕಲೆಕ್ಷನ್ಸ್ನ ತರಿಸಿದ್ದೀನಿ. ಆಲ್ರೆಡಿ ಎರಡು ಬುಕ್ ಕೂಡ ಆಗಿದಾವೆ ನೋಡ್ರಿ ಈ ಕಲರ್ ಒಳಗೆ. ಸೊ ಇನ್ನೂ ತರ್ಸಾಕಿನೂ ಅದೇನಿ, ಆರ್ಡ್ರ್ ಕೊಟ್ಟೇನಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತಲ್ಲ ಅದನ್ನು ವಾಟ್ಸಪ್ ಒಳಗೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸ್ರಿ. ಮತ್ತು ಯಾವುದೇ ಡೆಲಿವರಿ ಚಾರ್ಜಸ್ ಕೂಡ ಇರೋದಿಲ್ಲ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.